Rahul Gandhi ಪ್ರಶ್ನೆಗೆ ಮೋದಿ ಬಳಿ ಉತ್ತರ ಇಲ್ಲ. ರಷ್ಯಾದಿಂದ ತೈಲ ಖರೀದಿಯನ್ನು ನಿಲ್ಲಿಸುವಂತೆ ಟ್ರಂಪ್ ಮೋದಿಗೆ ಹೇಳಿದಾರಂತೆ. ಎಕ್ಸ್ನಲ್ಲಿ ಸರಣಿ ಟ್ವೀಟ್ ಮಾಡಿದ್ದಾರೆ. ಮೋದಿ ಮಾತ್ರ ನೀರವ ಮೌನ. ಡೊನಾಲ್ಡ್ ಟ್ರಂಪ್ಗೆ ಮೋದಿ ಹೆದರ್ತಾ ಇದ್ದಾರಾ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. Congress ನಾಯಕ Rahul Gandhi ಪ್ರಧಾನಿ Narendra Modi ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಹೆದರ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ರಷ್ಯಾದಿಂದ ತೈಲ ಖರೀದಿಯನ್ನು ನಿಲ್ಲಿಸುವಂತೆ ಟ್ರಂಪ್ ಹೇಳಿರೋದನ್ನ ಮೋದಿ ಒಪ್ಕೊಂಡಿದ್ದಾರೆ, ಇದಕ್ಕೆ ಕಾರಣ ಅಂತ Rahul Gandhi ಹೇಳ್ತಾರೆ. ಸೊ ಈ ಬಗ್ಗೆ ಎಕ್ಸ್ನಲ್ಲಿ ಟ್ವೀಟ್ ಅನ್ನು ಮಾಡಿದ್ದಾರೆ. ಸೊ ಟ್ರಂಪ್ ಪ್ರಧಾನಿ ಮೋದಿ ರಷ್ಯಾದಿಂದ ತೈಲ ಖರೀದಿಸೋದಿಲ್ಲ ಅಂತ ಭರವಸೆನ ಕೊಟ್ಟಿದ್ದಾರೆ ಅಂತ ಹೇಳಿದಂಥ ಕೆಲವೇ ಗಂಟೆಗಳ ನಂತರ Rahul Gandhi ಹೇಳಿಕೆಯನ್ನ ನೀಡ್ತಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಅಮೆರಿಕ ಭಾರತದ ಮೇಲೆ ರಷ್ಯಾದ ತೈಲ ಖರೀದಿಗೆ ಸಂಬಂಧಿಸಿದಂತೆ ನಿರ್ಬಂಧಗಳನ್ನು ವಿಧಿಸಿದ ತಿಂಗಳುಗಳ ನಂತರ ಈ ಬೆಳವಣಿಗೆ ನಡೆದಿದೆ. ಪ್ರಧಾನಿ ಮೋದಿಯವರು ಟ್ರಂಪ್ಗೆ ಹೆದರ್ತಿದ್ದಾರೆ. ಟ್ರಂಪ್ ಹೇಳಿದಂತೆ ಭಾರತ ರಷ್ಯಾದ ತೈಲವನ್ನ ಖರೀದಿಸೋದಿಲ್ಲ ಅಂತ ಘೋಷಿಸೋಕೆ ಬಿಡ್ತಾರೆ. ಪದೇ ಪದೇ ಅವಮಾನ ಆದ್ರೂ ಸಹ ಅಭಿನಂದನೆ ಸಂದೇಶಗಳನ್ನ ಕಳಿಸ್ತಾನೆ ಇರ್ತಾರೆ. ಹಣಕಾಸು ಸಚಿವರ ಅಮೆರಿಕ ಭೇಟಿಯನ್ನ ರದ್ದುಗೊಳಿಸ್ತಾರೆ. ಶರ್ಮ್ ಎಲ್ ಶೇಖ್ಗೆ ಹೋಗೋದನ್ನ ತಪ್ಪಿಸ್ಕೊಳ್ತಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ಟ್ರಂಪ್ ಅನ್ನ ಇವರು ವಿರೋಧಿಸೋದಿಲ್ಲ ಅಂತ Rahul Gandhi ತಮ್ಮ ಟ್ವೀಟ್ ನಲ್ಲಿ ಹೇಳ್ತಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರಷ್ಯಾ ಯುಕ್ರೇನ್ ಯುದ್ಧದ ಹಿನ್ನೆಲೆಯಲ್ಲಿ ಮಾಸ್ಕೋವಿನ ಇಂಧನ ಆದಾಯವನ್ನು ಕಡಿತಗೊಳಿಸುವಂತಹ ವಿಶಾಲವಾದ ರಾಜತಾಂತ್ರಿಕ ಪ್ರಯತ್ನದ ಭಾಗವಾಗಿ ಪ್ರಧಾನಿ ಮೋದಿ ಅವರಿಂದ ಭರವಸೆ ಪಡೆದಿದ್ದೇನೆ ಅಂತ ಹೇಳ್ತಾರೆ. ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸದೇ ಇದ್ರೆ ಭಾರತ ಬೃಹತ್ ಸುಂಕಗಳನ್ನು ಎದುರಿಸಬೇಕಾಗತ್ತೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಭಾರತ ರಷ್ಯಾದಿಂದ ತೈಲ ಖರೀದಿಸೋದನ್ನ ನಿಲ್ಲಿಸುತ್ತೆ ಅಂತ ಪ್ರಧಾನಿ Narendra Modi ನಮಗೆ ವೈಯಕ್ತಿಕವಾಗಿ ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಈ ಕುರಿತು ಬುಧವಾರ ಓವೆಲ್ ಕಚೇರಿಯಲ್ಲಿ ಹೇಳಿಕೆ ನೀಡಿದಂತ ಟ್ರಂಪ್, ಎಲ್ಲಿವರೆಗೆ ರಷ್ಯಾದಿಂದ ತೈಲ ಖರೀದಿ ಮಾಡ್ತಾ ಇರತ್ತೋ ಭಾರತ, ಅಲ್ಲಿಯವರೆಗೆ ಭಾರೀ ಸುಂಕಗಳನ್ನ ಎದುರಿಸ್ತಾನೆ ಇರ್ಬೇಕಾಗತ್ತೆ. ಪ್ರಧಾನಿ ಮೋದಿ ನನಗೆ ಹೇಳಿದ್ದಾರೆ, ನಾನು ರಷ್ಯಾದೊಂದಿಗೆ ಕೆಲಸ ಮಾಡೋದಿಲ್ಲ ಅಂತ ಕೂಡ ಇವ್ರು ನಂಗೆ ಹೇಳಿದ್ದಾರೆ, ಆದ್ರೆ ಅವ್ರು ಅದನ್ನ ಮಾಡ್ತಾನೆ ಇದ್ದಾರೆ. ಸೊ ಇದರಿಂದ ಅವರು ಬೃಹತ್ ಸುಂಕಗಳನ್ನ ಪಾವತಿಸ್ತಾರೆ ಅಂತ ಹೇಳಿದ್ರು. ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸೋದಾಗಿ ಮೋದಿ ಈಗಾಗಲೇ ನನಗೆ ಭರವಸೆಯನ್ನ ಕೊಟ್ಟಿದ್ದಾರೆ, ಅದು ಒಂದು ದೊಡ್ಡ ಹೆಜ್ಜೆ ಅಂತ ಹೇಳಿದ್ದಾರೆ. ಭಾರತ ಮತ್ತು ರಷ್ಯಾ ನಡುವಿನ ಇಂಧನ ವ್ಯಾಪಾರ ಶೀಘ್ರದಲ್ಲೇ ಕೊನೆಗೊಳ್ಳಲಿದೆ ಅಂತ ಪ್ರತಿಪಾದಿಸಿರುವಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಬದಲಾವಣೆ ತಕ್ಷಣವೇ ಸಂಭವಿಸೋದಿಲ್ಲ, ಶೀಘ್ರದಲ್ಲೇ ಸಂಭವಿಸುತ್ತೆ ಅಂತ ಹೇಳ್ತಾರೆ. ಯುಕ್ರೇನ್ ಅಧ್ಯಕ್ಷ ವಾಲಡಿಮಿರ್ ಜೆಲೆನ್ಸ್ಕಿ ಅವರ ಜೊತೆಗೆ ಊಟದ ಸಮಯದಲ್ಲೂ ಸಹ ಟ್ರಂಪ್ ತಮ್ಮ ಹೇಳಿಕೆಯನ್ನ ಪುನರುಚ್ಚರಿಸಿದ್ರು. ಸೊ ಅಮೆರಿಕಾದಿಂದ ಏಕಪಕ್ಷೀಯ ನಿರ್ಧಾರದ ಹೇಳಿಕೆಗಳು ಬಂದರೂ ಸಹ ಮೋದಿ ಇದನ್ನ ಪ್ರಶ್ನೆ ಮಾಡಿಲ್ಲ, ಇದಕ್ಕೆ ಪ್ರತಿಕ್ರಿಯಿಸಿಲ್ಲ. ಅಷ್ಟೇ ಯಾಕೆ, ಇದು ಸುಳ್ಳೋ ಅಥವಾ ನಿಜಾನೋ ಅನ್ನೋದನ್ನು ಸಹ ಬಾಯ್ಬಿಟ್ಟಿಲ್ಲ. ಆದ್ರೆ ಟ್ರಂಪ್ ದೀಪಾವಳಿಗೆ ಶುಭಾಶಯ ಕೋರಿದ್ದಕ್ಕೆ ಮೋದಿಜಿ ಧನ್ಯವಾದವನ್ನ ಮಾತ್ರ ಸರಿಯಾಗಿ ಸಮರ್ಪಿಸಿದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ದೀಪಾವಳಿ ಶುಭಾಶಯಕ್ಕೆ ಧನ್ಯವಾದ ಅರ್ಪಿಸಿ ಪ್ರಧಾನಿ ಮೋದಿಯವರು ಎಕ್ಸ್ ಪೋಸ್ಟ್ನಲ್ಲಿ ರಷ್ಯಾ ತೈಲ ಖರೀದಿಗೆ ಸಂಬಂಧಿಸಿದಂತೆ ಯಾವುದೇ ಉಲ್ಲೇಖ ಮಾಡಿಲ್ಲ.
ಶುಭ ಕೋರಿದ ಡೊನಾಲ್ಡ್ ಟ್ರಂಪ್ ಅವರಿಗೆ ಧನ್ಯವಾದವನ್ನು ಅರ್ಪಿಸಿದ್ದು, ಭಾರತ ಅಮೆರಿಕ ಸಂಬಂಧದ ಕುರಿತು ಮಾತ್ರ ಉಲ್ಲೇಖ ಮಾಡಿದ್ದಾರೆ. ಸೊ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ Rahul Gandhi ಪ್ರಧಾನಿ ಮೋದಿ ಅವರು ಟ್ರಂಪ್ಗೆ ತಮ್ಮ ನಿಯಮಗಳನ್ನು ನಿರ್ದೇಶಿಸೋಕೆ ಅವಕಾಶ ನೀಡ್ತಿದ್ದಾರೆ ಅಂತ ಪದೇ ಪದೇ ಟೀಕಿಸಿದ್ರು. ಅಭಿನಂದನಾ ಸಂದೇಶ ಮತ್ತು ಕರೆಗಳ ವಿನಿಮಯದ ಹೊರತಾಗಿ ಟ್ರಂಪ್ ಪದೇ ಪದೇ ಬರ್ತಾ ಇರುವಂಥ ಅಥವಾ ಟ್ರಂಪ್ ಕಡೆಯಿಂದ ಬರ್ತಾ ಇರುವಂಥ ಪದೇ ಪದೇ ಹೇಳಿಕೆಗಳನ್ನ ಮೋದಿ ಯಾಕೆ ಖಂಡಿಸ್ತಾ ಇಲ್ಲ ಅಂತ Rahul Gandhi ಟೀಕಿಸಿದ್ರು. ಅದರಲ್ಲೂ ವಿಶೇಷವಾಗಿ ಆಪರೇಷನ್ ಸಿಂಧೂರ್ ನಂತರ ಭಾರತ ಪಾಕಿಸ್ತಾನ್ ಕದನ ವಿರಾಮವನ್ನ ತಾನೇ ಮಧ್ಯಸ್ಥಿಕೆ ವಹಿಸಿ ನಿಲ್ಲಿಸಿದಾಗಿ ಟ್ರಂಪ್ ಹೇಳಿದ್ರು. ಆದರೆ ಭಾರತ ಸರ್ಕಾರ ಈ ಕದನ ವಿರಾಮ ಪಾಕಿಸ್ತಾನದ Director General of Military Operations ಮತ್ತು ಭಾರತದ ನಡುವಿನ ಸಂಪರ್ಕದ ನಂತರ ಯಾವುದೇ ಮೂರನೇ ವ್ಯಕ್ತಿಯ ಮಧ್ಯಸ್ಥಿಕೆ ಇಲ್ಲದೇನೆ ಸಾಧಿಸಲಾಗಿದೆ ಅಂತ ಸ್ಥಿರವಾಗಿ ಹೇಳ್ತಾ ಬಂದಿದೆ. ಭಾರತ ಮತ್ತು ಅಮೆರಿಕದ ಸಂಬಂಧಗಳು ತೀವ್ರ ಒತ್ತಡಕ್ಕೆ ಒಳಗಾಗಿದೆ. ಟ್ರಂಪ್ ಭಾರತೀಯ ವಸ್ತುಗಳ ಮೇಲೆ 50% ಸುಂಕವನ್ನು ದ್ವಿಗುಣಗೊಳಿಸಿದ್ರು. ಇದರಲ್ಲಿ ರಷ್ಯಾದ ಕಚ್ಚಾ ತೈಲ ಖರೀದಿಗೆ 25% ಹೆಚ್ಚುವರಿ ಸುಂಕವೂ ಸಹ ಸೇರಿದೆ. ಅಷ್ಟೇ ಅಲ್ಲ, ಭಾರತದಿಂದ ಅಮೆರಿಕಾಗೆ ಹೋಗುವಂಥ H-1B visa ಹೊಂದಿರುವವರ ಸುಂಕವನ್ನು ಸಹ ಅಮೆರಿಕ ದುಪ್ಪಟ್ಟು ಮಾಡಿದಾಗಲೂ ಮೋದಿ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಿಸಿದ್ದು ನಾನೇ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪದೇ ಪದೇ ಹೇಳ್ಕೊಂಡಿದ್ರು. ಆಪರೇಷನ್ ಸಿಂಧೂರ್ ಬಳಿಕ ಈವರೆಗೆ ಟ್ರಂಪ್ ದೇಶ ವಿದೇಶಗಳಲ್ಲಿ ನಿಂತು ನಾನೇ ಕದನ ವಿರಾಮ ಘೋಷಿಸಿದೆ ಅಂತ ಬರೋಬ್ಬರಿ 30ಕ್ಕಿಂತ ಹೆಚ್ಚು ಬಾರಿ ಹೇಳ್ಕೊಂಡಿದ್ದಾರೆ. ಇದನ್ನ ಮೋದಿ ತಳ್ಳಿ ಹಾಕಿದ್ರೆ ಅಥವಾ ಟ್ರಂಪ್ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳೋಕೆ ಪ್ರಧಾನಿ ಮೋದಿ ಅವರು ಹೆದರ್ತಾ ಇರೋದಾದ್ರೂ ಯಾಕೆ? ಯಾಕಂದ್ರೆ ಟ್ರಂಪ್ ಏನಾದ್ರೂ ಸುಳ್ಳುಗಾರ ಅಂತ ಹೇಳ್ಬಿಟ್ರೆ ಟ್ರಂಪ್ ಹಲವು ಸತ್ಯಾಂಶಗಳನ್ನ ಬಯಲುಗೊಳಿಸ್ತಾರೆ ಅನ್ನೋ ಭಯ ಮೋದಿಯಲ್ಲಿದೆ ಅಂತ Congress ನಾಯಕ Rahul Gandhi ಈ ಹಿಂದೆನೆ ಹೇಳಿದ್ರು. ಅಷ್ಟೇ ಅಲ್ಲ, Congress ನ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಸಹ ಸರ್ಕಾರವನ್ನ ಟೀಕೆ ಮಾಡಿದ್ರು. ಭಾರತ ಆಪರೇಷನ್ ಸಿಂಧೂರನ್ನ ನಿಲ್ಲಿಸಿದೆ ಅಂತ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಮೊದಲು ಘೋಷಣೆ ಮಾಡ್ತಾರೆ ಮತ್ತು ತಮ್ಮ ಒತ್ತಡದ ಮೇರೆಗೆ ಭಾರತ ಕಾರ್ಯನಿರ್ವಹಿಸಿದೆ ಅಂತ ಟ್ರಂಪ್ ಪದೇ ಪದೇ ಹೇಳ್ಕೊಂಡಿದ್ದಾರೆ ಅನ್ನೋದನ್ನ ಹೈಲೈಟ್ ಮಾಡಿದ್ರು. ಈಗ ಮೋದಿ ಟ್ರಂಪ್ ಹೇಳಿರೋದಕ್ಕೆಲ್ಲ ತಲೆಯಾಡಿಸದಂತೆ ಕಾಣಿಸ್ತಾ ಇದೆ. ಭಾರತದ ಪ್ರಧಾನಿ ಇಷ್ಟು ಸೈಲೆಂಟ್ ಆಗಿರೋದನ್ನ ನೋಡಿದ್ರೆ Rahul Gandhi ಮಾಡಿದಂಥ ಆರೋಪಗಳಿಗೆ ಇದು ಪುಷ್ಟಿ ಕೊಟ್ಟಂತೆ ಕಾಣಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.